Welcome back. News 18 ಮಗದೊಂದು ಬಿಗ್ ಇಂಪ್ಯಾಕ್ಟ್ ಸ್ಟೋರಿ ಹೊತ್ತು ನಿಮ್ಮ ಮುಂದೆ ನಿಂತಿದ್ದೀನಿ. ಇವತ್ತು ಬೆಳಗ್ಗೆ ವರದಿ ಪ್ರಸಾರ ಮಾಡಿದ್ವಿ. ಮಕ್ಕಳೆಲ್ಲ vims hospital ಒದ್ದಾಡ್ತಿದ್ದಾರೆ. ಒಂದೇ ಬೆಡ್ ಮೇಲೆ ಇಬ್ಬರಿಗೆ ಟ್ರೀಟ್ಮೆಂಟು, ಕೆಲವರು ಬೆಡ್ ಇಲ್ಲ, ನೆಲದ ಮೇಲೆ ಆಕ್ಸಿಜನ್ ಕೊಟ್ಟು ಅಲ್ಲಿ ಟ್ರೀಟ್ಮೆಂಟ್ ಕೊಡ್ತಿದ್ದಾರೆ ಅಂತ. ಈ ವರದಿಯ ಬೆನ್ನಲ್ಲೇ ಮಕ್ಕಳಿಗೆ ಬೆಡ್ ವ್ಯವಸ್ಥೆ ಆಗ್ತಾ ಇದೆ. ವಿಮ್ಸ್ ಆಸ್ಪತ್ರೆ ಮಕ್ಕಳ ವಾರ್ಡ್ಗೆ ಬೆಡ್ಗಳ ವ್ಯವಸ್ಥೆ ಆಗ್ತಾ ಇದೆ. ನ್ಯೂಸ್ 18 ವರದಿಯ biggest impact breaking news. VIMS ಅವ್ಯವಸ್ಥೆ ಬಗ್ಗೆ ವರದಿ ಮಾಡಿದ್ವಿ ನಾವು. ನ್ಯೂಸ್ 18 ಕನ್ನಡದ ವರದಿ. ವಿಮ್ಸ್ ನಿರ್ದೇಶಕರಿಗೆ, ಆರೋಗ್ಯ ಸಚಿವರಿಗೆ ಫೋನ್ ಹಾಯಿಸಿದ್ವಿ. ಈಗ ಮಕ್ಕಳಿಗೆ ಬೆಡ್ಗಳ ವ್ಯವಸ್ಥೆ ಆಗ್ತಾ ಇದೆ. ಮೊದಲೇ ಮಾಡ್ಬೋದಾಗಿತ್ತು, ಈಗ ಶುರುವಾಯ್ತಲ್ಲ. ನ್ಯೂಸ್ ಬಂತು, ಇಮಿಡಿಯೇಟ್ ಆಗಿ ಫೋನ್ ಹೋಯ್ತು, ಎಲ್ಲರಿಗೂ ಸಂಪರ್ಕ ಮಾಡಿದ್ವಿ. ಇದೀಗ ಬೆಡ್ಗಳ ವ್ಯವಸ್ಥೆ, ಬೆಡ್ಗಳು ಹೋಗ್ತಾ ಇದೆ ಈಗ ಒಳಗಡೆ. ಎಲ್ಲ ಮಕ್ಕಳಿಗೂ ಟ್ರೀಟ್ಮೆಂಟ್ ಬೇರೆ ಬೇರೆ ಕಡೆ ನೀಟಾಗಿ ನಿರ್ದೇಶಕರ ಎಂಟ್ರಿ ಕೊಟ್ಟರು, ಬೆಡ್ಗಳ ವ್ಯವಸ್ಥೆ ಆಗಬೇಕು ಅಂದರು. ಇಮಿಡಿಯೇಟ್ ಆಗಿ ಎಲ್ಲಿತ್ತೋ ಗೊತ್ತಿಲ್ಲ, ಬೆಡ್ಗಳು ಬರ್ತಾ ಇದೆ ಈಗ. vims ನಿರ್ದೇಶಕರಾದ ಗಂಗಾಧರ್ ಗೌಡ ಅವ್ರ ಜೊತೆ ನನ್ನ ಸಹೋದ್ಯೋಗಿ ವಿನಾಯಕ್ ಮಾತಾಡಿಸಿದ್ದಾರೆ, ಬನ್ನಿ ನೋಡೋಣ.
ಇನ್ನು vims ಬಳ್ಳಾರಿಯ ಪ್ರತಿಷ್ಠಿತ vims ಆಸ್ಪತ್ರೆಯಲ್ಲಿ ಮಕ್ಕಳಿಗೆ ಬೆಡ್ಗಳ ಕೊರತೆ ಬಗ್ಗೆ ನ್ಯೂಸ್ 18 ಒಂದು ವಿಸ್ತೃತ ವರದಿಯನ್ನ ಬಿತ್ತರ ಮಾಡಿತ್ತು. ಈ ಹಿನ್ನೆಲೆ ಇವತ್ತು ಬಳ್ಳಾರಿಯ vims ಆಸ್ಪತ್ರೆಯನ್ನ ಹೊರತುಪಡಿಸಿ ಜನರಲ್ಲೂ ಕೂಡ ಸುಮಾರು 150ಕ್ಕೂ ಹೆಚ್ಚು ಬೆಡ್ಗಳನ್ನ ವ್ಯವಸ್ಥೆ ಈಗಾಗಲೇ vims ನಿರ್ದೇಶಕರಾಗಿರ್ತಕ್ಕಂತಹ ಗಂಗಾಧರ್ ಮಾಡಿರ್ತಕ್ಕಂಥದ್ದು. ಇವತ್ತು ಜೊತೆಗೆ ನಮ್ಮ ಜೊತೆಗೆ ಏನು vims ನಿರ್ದೇಶಕರಿದ್ದಾರೆ, ಅವರನ್ನು ಕೂಡ ಮಾತಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ಏನು ಬೆಳಗ್ಗೆಯಿಂದಲೂ ಕೂಡ News18 Kannada ಸಂಪೂರ್ಣವಾಗಿ ಏನು ಅವ್ಯವಸ್ಥೆ ಬಗ್ಗೆ ಸಂಪೂರ್ಣ ವಿಸ್ತೃತ ವರದಿಯನ್ನು ಮಾಡಿತ್ತು. ಎಚ್ಚೆತ್ತುಕೊಂಡು ಇವತ್ತು ಏನೇ ಕ್ರಮ ತಗೊಳ್ತಾರೆ?
ಈಗಾಗಲೇ ನಾನು ಬೆಳಗ್ಗೆನೆ ಅವರು ವಿಭಾಗದ ಮುಖ್ಯಸ್ಥರ ಜೊತೆ ಆಮೇಲೆ ಅಧೀಕ್ಷಕರ ಜೊತೆ ಮಾತಾಡ್ಬಿಟ್ಟು ಅವ್ರನ್ನೆಲ್ಲ ನಮ್ಮ ಇತರೆ ಸಿಬ್ಬಂದಿಯನ್ನು ಕರ್ಕೊಂಡ್ಬಂದ್ಬಿಟ್ಟು ಇದನ್ನೆಲ್ಲ ಹೊಸ ದಂತ ವೈದ್ಯಕೀಯ ಕಾಲೇಜಿನಲ್ಲಿ ಸುಮಾರು 160 ಬೆಡ್ಗಳನ್ನು ರೆಡಿ ಮಾಡ್ತಾಯಿದ್ವಿ. ಇವತ್ತು ಸಾಯಂಕಾಲದಿಂದಲೇ ಇದು ಅಡ್ಮಿಷನ್ ಶುರು ಮಾಡ್ಬೋದು. ಏನು ಬೆಡ್ ಕೊರತೆ ಇತ್ತು ಅದನ್ನು ಈ ಮೂಲಕ ನೀಗಿಸ್ಬೋದು.
ಸರ್, ಈಗ ಸರ್ಕಾರ ಮೂರನೇ ಅಲೆಗೆ ಸಂಪೂರ್ಣವಾಗಿ ಸಿದ್ಧತೆಯನ್ನು ಮಾಡಿಕೊಳ್ಳಿ ಅಂತ ಹೇಳಿದೆ. ಅದರ ಜೊತೆಗೆ ದೇಶದಲ್ಲಿ ಅತಿ ಹೆಚ್ಚು ಮೊದಲನೇ ಕ್ರಮಕ್ಕೆ ಡ್ರೈ ಎಲೆಕ್ಷನ್ ಮಾಡಿಬಿಟ್ಟು ಎಲ್ಲ ರೀತಿಯಲ್ಲಿ ಬಳ್ಳಾರಿ ಜಿಲ್ಲಾಡಳಿತ ತಗೊಂಡಿತ್ತು. ಆದ್ರೆ ಈ ರೀತಿಯಾಗಿ ವಿಫಲತೆ ಯಾಕೆ ಕಂಡುಬಂತು ಸರ್?
ಕೋವಿಡ್ ನಿರೀಕ್ಷಿತ ಕೋವಿಡ್ ಅಲ್ಲಿಗೆ ಈಗಾಗಲೇ ಸಿದ್ಧತೆ ನಡೆದಿದೆ. ಆ ನಿಟ್ಟಿನಲ್ಲಿ ನಾವು ತರಬೇತಿಯನ್ನು ನಡೆಸ್ತಾ ಇದ್ದೀವಿ, ಶುಶ್ರೂಷಕರಿಗಿರ್ಬೋದು, ವೈದ್ಯರಿಗಿರ್ಬೋದು. ಅದೇ ರೀತಿ ಈ ಬೆಡ್ಗಳನ್ನು ಕೆಲವು ಕಡೆ ಅರೇಂಜ್ ಮಾಡಿದ್ವಿ. ಮೊದಲನೇದಾಗಿ ಜಿಲ್ಲಾಸ್ಪತ್ರೆಯಲ್ಲಿ ಮಕ್ಕಳಿಗೆ ಕೋವಿಡ್ ಏನಾದರೂ ಸೋಂಕು ತಗುಲಿದ್ರೆ ಅಲ್ಲಿ ಅಡ್ಮಿಷನ್ ಮಾಡಿಸ್ಬಿಟ್ಟು ಅಲ್ಲಿ ಏನಾದರೂ ಜಾಸ್ತಿ ಆದರೆ ಮಾತ್ರ ಈ ಕಡೆ ಶಿಫ್ಟ್ ಮಾಡೋದಂತ ಇತ್ತು. ಇದನ್ನು ಈಗ ಅದಕ್ಕೆ ಕಾಯ್ದಿರಿಸಲಾಗಿದೆ 160 ಬೆಡ್ಗಳನ್ನ.
ಈಗ ವೈರಲ್ ಫೀವರ್ಸ್, ಆಮೇಲೆ ಅಕ್ಯೂಟ್ ರೆಸ್ಪಿರೇಟರಿ ಇನ್ಫೆಕ್ಷನ್ಸ್ ಮಕ್ಕಳಲ್ಲಿ ಜಾಸ್ತಿ ಕಾಣಿಸ್ಕೊಂಡಿರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಅಡ್ಮಿಟ್ ಆಗ್ತಾ ಇರೋದ್ರಿಂದ ಇದನ್ನು ಸದ್ಯಕ್ಕೆ ಉಪಯೋಗಿಸ್ತಾ ಇದ್ದೀವಿ.
ಸರ್, ಈಗ ಬಳ್ಳಾರಿಯಲ್ಲಿ ಮಕ್ಕಳಿಗೆ ಚಿಕಿತ್ಸೆ ಕೊಡುವ ಅನ್ನೋದು ದೊಡ್ಡ ತಪ್ಪಾಗಿದೆ. ಯಾಕಂತಂದ್ರೆ ನಿಮ್ಮ ವೈದ್ಯರೇ ಸಂಪೂರ್ಣವಾಗಿ ಪೋಷಕರ ಮೇಲೆ ಆಕ್ರೋಶ ವ್ಯಕ್ತಪಡಿಸ್ತಕ್ಕಂಥದ್ದು, ಅದ್ರಲ್ಲಿ ನ್ಯೂಸ್ 18 ಸ್ಟಿಂಗ್ ಕೂಡ ಮಾಡಿರ್ತಕ್ಕಂಥದ್ದು, ಅದು ನೀವು ಕೂಡ ಗಮನಕ್ಕೆ ಬಂದಿದೆ ಅನ್ಕೋತೀನಿ. ಯಾಕಂತಂದ್ರೆ ಮಕ್ಕಳಿಗೆ ಚಿಕಿತ್ಸೆ ಕೊಡುವ ಅನ್ನೋದು ತಪ್ಪ. ಯಾಕಂತಂದ್ರೆ ನಿಮ್ಮ ವೈದ್ಯ ಸಿಬ್ಬಂದಿ ಹೇಳೋ ಪ್ರಕಾರವಾಗಿ ಹೊರಗೆ ಕಳಿಸ್ತೇನೆ, ನಿಮ್ಮನ್ನು ಕೂಡ ಹೊರಗೆ ಕಳಿಸ್ತೇನೆ, ನಿಮ್ಮ ಮಕ್ಕಳನ್ನು ಕೂಡ ಹೊರಗೆ ಕಳಿಸ್ತೇನೆ ಅಂತ ಎಷ್ಟು ಮಟ್ಟಿಗೆ ಸರಿ ಸರ್? ನೀವೇನು ಕ್ರಮ ತೆಗೆದುಕೊಳ್ತೀರಾ?
ಈಗಾಗಲೇ ನಾನು ಬೆಳಗ್ಗೆ ನಮ್ಮ ವೈದ್ಯರ ಜೊತೆ, ಸ್ನಾತಕೋತ್ತರ ವಿದ್ಯಾರ್ಥಿಗಳ ಜೊತೆ, ಗೃಹ ವೈದ್ಯರ ಜೊತೆ ಮಾತಾಡಿದ್ದೀನಿ. ಸಾರ್ವಜನಿಕರ ಜೊತೆ ಸ್ವಲ್ಪ ಸೌಜನ್ಯದಿಂದ ವರ್ತಿಸಿ ಅಂತ ಹೇಳಿದ್ದೀನಿ. ಅದೇ ರೀತಿ ಮಕ್ಕಳಿಗೆ ಕಾಯಿಲೆ ಆದಾಗ ಪೋಷಕರು ಗಾಬರಿಗೊಳ್ಳೋದು ಸಹಜ. ಅವರಲ್ಲಿ ಹಲವಾರು ಅನುಮಾನಗಳಿರ್ತದೆ, ಶಂಕೆಗಳಿರ್ತದೆ. ಅದನ್ನೆಲ್ಲ ಸ್ವಲ್ಪ ನಿಧಾನಕ್ಕೆ ಉತ್ತರಿಸ್ಬೇಕು, ಅವ್ರನ್ನ ಸಮಾಧಾನ ಪಡಿಸ್ಬೇಕು ಅಂತ ನನ್ನ ಕರ್ತವ್ಯ ಅಂತ ಹೇಳಿದ್ದೀನಿ. ನಾನು ಮತ್ತೆ ಮಾತಾಡ್ತೀನಿ.
ಸರ್, ಒಟ್ಟಾರೆ ಈಗ ಫೀವರ್ ಆಯಿತು, ಯಾವುದೇ ಆಗಲಿ ಮಕ್ಕಳಿಗೆ ಚಿಕಿತ್ಸೆ ಬಗ್ಗೆ ಯಾವುದೇ ರೀತಿ ಬೆಡ್ ಕೊರತೆ ಹಾಗೆ ನೋಡ್ಕೊಳ್ತೀವಿ ಸರ್. ಹಾಗಾದ್ರೆ ಬೆಡ್ ಕೊರತೆ.
ಆ ಬೆಡ್ಗಳ ಕೊರತೆ ಏನು ಸಾಮಾನ್ಯವಾಗಿ ಉಂಟಾಗಲ್ಲ. ಇದು ಅನಿರೀಕ್ಷಿತವಾಗಿ ಈ ಥರ ವೈರಲ್ ಫೀವರ್ ಕೇಸ್ಗಳಿದ್ರೆ.
ಇದಿಷ್ಟು ಗಂಗಾಧರ್ ಮಾತಾಡ್ತಕ್ಕಂಥದ್ದು. News18 Kannada ಯಾವತ್ತೂ ಸ್ಟಿಂಗ ಸುದ್ದಿಯನ್ನು ಇವತ್ತು ಬೆಳಗ್ಗೆಯಿಂದ ಕೂಡ ಪ್ರಸ್ತುತ ಬರ್ತಾ ಬಂತು. ಅಲ್ಲಿಂದ ಆ ಜಿಲ್ಲಾಧಿಕಾರಿ ಕೂಡ ಅವರ ಏನು ವೈದ್ಯ ಸಿಬ್ಬಂದಿಗಳನ್ನ ಮೀಟಿಂಗ್ ಕರೆದ್ಬಿಟ್ಟು ಅವರಿಗೆ ಸಂಪೂರ್ಣವಾಗಿ ಕ್ಲಾಸ್ ಅನ್ನು ತೆಗೆದುಕೊಂಡದ್ದು. ಜೊತೆಗೆ ಏನು ವೈದ್ಯಕೀಯ ಶಿಕ್ಷಣ ಅಧಿಕಾರಿಗಳಾಗಿರ್ಬೋದು, DHO ಆಗಿರ್ಬೋದು, ಉಸ್ತುವಾರಿ ಸಚಿವರು ಕೂಡ ಫೋನ್ ಮಾಡುವ ಮೂಲಕ ಅವರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಮಕ್ಕಳಿಗೆ ತೊಂದರೆ ಆಗದಂತೆ ನೋಡ್ಕೋಬೇಕಂತ ಹೇಳ್ತಕ್ಕಂಥದ್ದು. ಒಟ್ಟಾರೆಯಾಗಿ ಇವತ್ತು News18 Kannada ಒಂದು ಫಲಶ್ರುತಿಯಾಗಿ ಮಕ್ಕಳಿಗೆ ಬೆಡ್ಗಳ ಕೊರತೆ ನೀಗಿಸುವ ನಿಟ್ಟಿನಲ್ಲಿ vims ನಿರ್ದೇಶಕರು ಕೂಡ ಎಲ್ಲವೂ ರೀತಿ ಕೆಲಸವನ್ನು ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಇವತ್ತು vims ಅಲ್ಲಿ ಆಗಿರ್ತಕ್ಕಂಥ ಬೆಳವಣಿಗೆ ನ್ಯೂಸ್ 18 ಒಂದು ಫಲಶ್ರುತಿ ಅಂತ ಹೇಳ್ಬೋದು. ವಿನಾಯಕ ಬಡಿಗೆ, News18 Kannada, Ballari.
ಇಲ್ಲಿಗೆ ಮಧ್ಯಾಹ್ನದ ಅಗ್ರವಾರ್ತೆಯನ್ನು ಮುಗಿಸಿ ನಾನು ಹೋಗಿ ಬರ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ನ್ಯೂಸ್ಗಳಲ್ಲಿ. ಆದರೆ ಪಕ್ಕಾ ನ್ಯೂಸ್ಗೆ ನೀವು ಯಾವಾಗಲೂ ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.